ಪರ್ಸ್ನಲಿ ಒಂದು ಬ್ಯೂಟಿಫುಲ್ ಸಾಂಗ್ ಇದು. ಆ, ಅನೂಪ್ ಅವರ ಮತ್ತು ನನ್ನ ಆ, ಅರಸು ಮೂರು ಜನದ ಕಾಂಬಿನೇಷನ್ ಬಂದಾಗೆಲ್ಲ ಸಾಂಗ್ ಸೂಪರ್ ಹಿಟ್ ಆಗಿದೆ. ಆ, ಅವಾಗ ಲೂಸ್ ಮಾದಾಯಿಂದ ಹಿಡಿದು ಇವಾಗವರೆಗೂ ಯಕ್ಷ ಸಿನಿಮಾ ಇರ್ಬೋದು, ಆ, ಪ್ರೀತ್ಸೆ ಪ್ರೀತ್ಸೆ, ಇಲ್ಲಿವರೆಗೂ ಆಲ್ಮೋಸ್ಟ್ ಎಲ್ಲ ಸಾಂಗ್ಗಳು ಹಿಟ್ಟಿದೆ. ಸೊ ಈ ಸಾಂಗು ಹಿಟ್ಟಾಗತ್ತೆ. ಆ್ಯಂಡ್ ಅದೇನೋ ಒಂದು ಮ್ಯಾಜಿಕ್ ಮಾಡ್ತಾರೆ ಇಬ್ಬರು ಸೇರಿ. ಆ್ಯಂಡ್ ಸ್ಪೆಷಲಿ ಸಿದ್ಲಿಂಗು ಅಂತ ಬಂದಾಗ ಆ ಮ್ಯಾಜಿಕ್ನ ಆಚೆ ತೆಗೆಯುವಂಥ ಕೆಲಸ ಮಾಡೋದು ನಮ್ಮ ಡೈರೆಕ್ಟರ್ ವಿಜಯ್ ಪ್ರಸಾದ್ ಅವರು. ಸೊ ವಿಜಯ್ ಪ್ರಸಾದ್ ಮತ್ತು ಇವರ ಮೂರು ಕಾಂಬಿನೇಷನ್ನು ಯಾವಾಗಲೂ ಸಕ್ಸಸ್ಫುಲ್ ಸಾಂಗ್ಸ್ನ ಕೊಟ್ಟಿದ್ದಾರೆ. ಸೊ ಇದು ಕೂಡ ಹಿಟ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. And thank you so much Anoop sir and Arasu ಇಬ್ಬರಿಗೂ thanks. And over all ಇಡೀ ಸಿನಿಮಾದ ಆಲ್ಬಮ್ ಕೂಡ ತುಂಬ ಚೆನ್ನಾಗಿದೆ. ಇದೊಂದೇ ಅಲ್ಲ, ಆ, ಇದ್ರ ಜೊತೆಗಿನ್ನ ಎರಡು ಮೂರು ಸಾಂಗ್ ಇದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನನ್ನ ಈ ಸಿನಿಮಾ ಕೇಳಿದ್ರೆ ಪರ್ಸ್ನಲಿ ನನ್ನ ಫೇವ್ರೆಟ್ ಸಾಂಗ್, because ಎಲ್ಲೆಲ್ಲೋ ಓಡುವ ಮನಸ್ಸಿಗೆ ಇದಕ್ಕೆ ತುಂಬ ಕಂಪ್ಯಾರಿಸನ್ಸ್ ಬಂದೇ ಬರುತ್ತೆ ಅಂತ ಗೊತ್ತಿತ್ತು ನಮಗೆ. ಸೊ ಗೊತ್ತಿದ್ರೂ ಕೂಡ ಆ ಒಂದು ಧೈರ್ಯ ಮಾಡಿ ಮಾಡೋಣ, ಅದಕ್ಕಿಂತ ಚೆನ್ನಾಗಿ ಕಂಪೋಸ್ ಮಾಡ್ತೀನಿ ಅಂತ ನಮ್ಮ ಅನೂಪ್ ಅವರು ಪಣ ತೊಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸಾಂಗು. Thank you. ನೀವೆಲ್ಲರೂ ಇವಾಗ ಸಪೋರ್ಟ್ ಮಾಡಿ ಆ್ಯಂಡ್ ಆಶೀರ್ವಾದಿಸಬೇಕು ಅಂತ ಕೇಳ್ಕೊಳ್ತೀನಿ. Thank you.
Sir, ಹಾಡಿನ ಬಗ್ಗೆ ಹೇಳಬೇಕು, ಹೇಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸು? ಹೇಗೆ tell about tell about the song ನಮಗೆ.
Shooting experience ತುಂಬ ಚೆನ್ನಾಗಿತ್ತು. ಆ, ಹಿಂದಿನ ದಿನ ನನಗೂ ಡೈರೆಕ್ಟರ್ಗೂ ಫುಲ್ ಗಲಾಟೆ ಆಗ್ಬಿಟ್ಟಿತ್ತು. ಸೊ ನಾನು ಶೂಟಿಂಗ್ ಬರಲ್ಲ ಅಂತ. ಸೊ ಆಮೇಲೆ ಅದು ಅದೇ ಹೇಳಿದ್ನಲ್ಲ, ಈ ಸಿನಿಮಾಲ್ ಆಗಿರೋಷ್ಟು ಜಗಳ ನನಗೂ ಅವ್ರಿಗೆ ಯಾವ ಸಿನಿಮಾಲೂ ಆಗಿಲ್ಲ ಅಂತ. ಆ, ನಾನು ಕೊರಿಯೋಗ್ರಫರ್ ಇರ್ತಾರೆ ಅನ್ಕೊಂಡಿದ್ದೆ, ಬಟ್ ಕೊರಿಯೋಗ್ರಫರ್ ಇರಲಿಲ್ಲ ಸಾಂಗ್ಗೆ. ಅದು ಲೊಕೇಶನ್ ಅಂತ ಅಂದರೆ ಮೈಸೂರಿಗೆ ಹೋದ್ಮೇಲೆ ಗೊತ್ತಾಯಿತು ಡೈರೆಕ್ಟ್ರೇ ಶೂಟ್ ಮಾಡ್ತಿದ್ದಾರೆ ಅಂತ. ಅಟ್ಲೀಸ್ಟ್ ಹೇಳ್ಬೇಕಲ್ವಾ ಯಾಕೆ ಈ ಥರ ಮಾಡ್ತೀರಾ ಅಂತ. ತುಂಬ ಸಾಫ್ಟಾಗೆಲ್ಲ ಮಾತಾಡಿ ಕೇಳ್ಕೊಂಡು ಇಬ್ಬರು ಚೆನ್ನಾಗಿತ್ತು ನಮ್ಮಿಬ್ಬರ ಮಧ್ಯೆ ಅವತ್ತೊಂದು ಕಾಂಬಿನೇಷನ್. ಮಾರನೇ ದಿನ ಬೆಳಗ್ಗೆ ಆ್ಯಸ್ ಯೂಶುವಲ್ ಮತ್ತೆ ಎಂಟು ಗಂಟೆ ಹೋದೆ ಸೆಟ್ಗೆ. ಅದು ಮಾಮೂಲಿ, ರಾತ್ರಿ ನಡೆದಿದ್ದು ರಾತ್ರಿ, ಬೆಳಗ್ಗೆ ಎದ್ದಾಗ ಮರ್ತೋಗಿದ್ದೆ ನಾನು ಏನು ಮಾತಾಡಿದ್ದೆ ಅಂತ. ಸೊ ಅಲ್ಲಿಗೆ ಹೋದ್ವಿ, ಹೋಗಿ ಶೂಟ್ ಮಾಡಿದ್ವಿ. ಆ್ಯಂಡ್ ಔಟ್ಪುಟ್ ನೋಡಿದಾಗ ಏನು ಹೇಳ್ಬೋದು, ಒಂದು ಮೈಂಡ್ ಬ್ಲೋನ್ ಅಂತ ಹೇಳ್ತೀವಿ ಗೊತ್ತಾ, ಆ ಥರ ನೋಡಿದ ತಕ್ಷಣ ಓಕೆ, ಇನ್ನು ನೆಕ್ಸ್ಟಿಂದ ಇವ್ರ ಸಿನಿಮಾಗಳಿಗೆ ಕೊರಿಯೋಗ್ರಾಫರ್ ಮೋಸ್ಟ್ಲಿ ಡೌಟೇ, ಇವರೇ ಮಾಡ್ಕೊತಾರೆ ಎಲ್ಲ ಅಂತ ಅಂದ್ಕೊಂಡು ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿ ಖುಷಿ ಆಯಿತು. ಆ್ಯಂಡ್ ಅವತ್ತು ಪ್ರೊಡ್ಯೂಸರ್ ಐ ವಿಟ್ನೆಸ್ ನಮಗೆಲ್ಲದಕ್ಕೂ. ಪಾಪ ಅವರು ನಮ್ಮ ಟಾರ್ಚರ್ನ ತಡ್ಕೊಂಡು ಸಿನಿಮಾ ಮುಗಿಸ್ಕೊಟ್ಟಿದ್ದಾರೆ. ಆ, ಖುಷಿ ಆಯಿತು ಒಟ್ಟಿನಲ್ಲಿ ಓವರ್ ಆಲ್. ಇದೆಲ್ಲದ್ರ ಮಧ್ಯ ಯಾವಾಗ ಖುಷಿ ಆಗುತ್ತೆ ಅಂದರೆ ಜನ ನಮಗೆ ಸಪೋರ್ಟ್ ಮಾಡಿ ನಮ್ಮ ಕೈ ಹಿಡಿದಾಗ. ಸೊ ಯಾ, ಇನ್ನೆಲ್ಲ ಜನಕ್ಕೆ ಬಿಟ್ಟಿರೋದು. ಆ್ಯಂಡ್ ಮೀಡಿಯಾದವ್ರಿಗೆ ಅವರು ಸಾಕಷ್ಟು ರೀಚ್ ಮಾಡಿಸ್ಬೇಕು ಇದನ್ನು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.